ಉಂಡೆ ಮುಚ್ಚಿತು ಪೋಯೆ.
ಆ ಗ್ಯಾರಂಟಿ ಗ್ಯಾರಂಟಿ ಬಂದರೆ ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಫ್ರೀ ಫ್ರೀ ಪಂಡರೆ, ಫ್ರೀ ಫ್ರೀ ಪಂಡರೆ. बोलो भारत माता.
भारतीय जनता पार्टी के, नरेंद्र मोदी के. ಇವತ್ತು ಸುಳ್ಯ ಮಂಡಲದ ಬಿಜೆಪಿ ವತಿಯಿಂದ ಸುಳ್ಯ ಭಾಗದ ಕೇಂದ್ರದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವತ್ತು ನಾವು ಯಾಕೆ ಸೇರಿದ್ದೇವೆ ಅನ್ನೋದರ ಬಗ್ಗೆ ಈಗಾಗಲೇ ಪ್ರಸ್ತಾವನೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಒಳ್ಳೆ ಒಳ್ಳೆ ಯೋಜನೆಗಳು ಬಂದಿರುವಾಗ ನಾವು ಖುಷಿಯಿಂದ ಅದನ್ನು ಸ್ವಾಗತ ಮಾಡುವ, ಅಭಿನಂದಿಸುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀವಿ. ಇವತ್ತು ರಾಜ್ಯ ಸರ್ಕಾರದ ಯೋಜನೆಗಳಲ್ಲಿ ನಮ್ಮನ್ನಷ್ಟು ಜನರಿಗೆ ಬೆಲೆ ಏರಿಕೆಯನ್ನು ಮಾಡಿ, ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನರ ಜೇಬಿಗೆ ಕತ್ತರಿ ಹಾಕುವಂತ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ಇವತ್ತೇನೋ ಆ ಭಾಗ್ಯ ಈ ಭಾಗ್ಯ ಅಂತೇಳಿ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಎಸ್ಸಿ ಸಮುದಾಯದ ಅಭಿವೃದ್ಧಿಗಿದ್ದ ಹಣವನ್ನು ಎಲ್ಲ ಜನರಿಗೆ ಹಂಚಿ ಇವತ್ತು ಬಸ್ಸು ಫ್ರೀ ಇರ್ಬೋದು, ಕರೆಂಟ್ ಫ್ರೀ ಅಂತೇಳಿ ಮನೆಗೆ 2000 ರೂಪಾಯಿ ಕೊಡುವಂತ ಯೋಜನೆಗಳನ್ನು ಮಾಡಿದ್ದಾರೆ. ಇದು ಕದ್ದದ್ದು ಎಸ್ಸಿಗಳ ಕದ್ದು ಇವತ್ತು ಹೊಟ್ಟೆಗೆ ಹೊಡೆಯುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಅದರ ಜೊತೆ ಜೊತೆಯಲ್ಲೇ ಇವತ್ತು ಎಲ್ಲ ನಾಗರಿಕರ ಹೊಟ್ಟೆಗೆ ಹೊಡಿಲಿಕ್ಕಂತಲೇ ಇವತ್ತು ಸಾಮಾನ್ಯ ಕೂಲಿ ಕೆಲಸ ಮಾಡುವ ಜನ ಕೂಡ ಬದುಕಲಿಕ್ಕೆ ಸಾಧ್ಯ ಆಗದಂತ ರೀತಿಯಲ್ಲಿ ಇವತ್ತು ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಇವತ್ತು ಬರೇ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಆದರೆ ಬರೇ ವಾಹನ ಚಲಾವಣೆ ಮಾಡುವವರಿಗೆ ಮಾತ್ರ ಇದು ಹೊರೆ ಅಲ್ಲ. ಇವತ್ತು ದಿನಸಿ ತರಕಾರಿ ಇರ್ಬೋದು, ಅಕ್ಕಿ ರೇಟ್ ಇರ್ಬೋದು, ಎಲ್ಲ ವ್ಯವಹಾರಗಳನ್ನು ಮಾಡುವಂಥ ವ್ಯವಹಾರವನ್ನು ಮಾಡುವಂಥ ಗಾಡಿಯ ಏನು ಚಾಲಕ ಮಾಲಕರಿರ್ಬೋದು, ಅವರು ಕೂಡ ಆ ಬೆಲೆಯನ್ನು ಹೊಂದಿಕೊಂಡು ಬೇರೆ ಬೆಲೆಗಳಿಗೆ ರೇಟನ್ನು ಜಾಸ್ತಿ ಮಾಡ್ತಾರೆ. ಇದರಿಂದ ಇಡೀ ಸಮಾಜಕ್ಕೆ ತೊಂದರೆ ಆಗ್ತಿದೆ. ಇದನ್ನು ಅರಿತ ಈ ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಿದೆ. ಯಾವುದೇ ಚಿಂತೆ ಇಲ್ಲದೆ ಬೇಕಾಬಿಟ್ಟಿಯಾಗಿ ಏನು ಆನಂದಮಯವಾದ ಜೀವನವನ್ನು ಮಾಡ್ತಿದೆ. ಇವತ್ತು ಬಡವರ ಪರವಾಗಿರುವಂಥ, ರೈತರ ಪರವಾಗಿರುವಂಥ ನಮ್ಮ ಬಿಜೆಪಿ ಸರ್ಕಾರ ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡುವುದು ಅನಿವಾರ್ಯವಾಗಿದೆ. ಈ ಬೆಲೆ ಏರಿಕೆಯನ್ನು ಕಡಿಮೆ ಮಾಡದಿದ್ದರೆ ಮುಂದಿನ ದಿನ ಇದಕ್ಕಿಂತ ದೊಡ್ಡ ಹೋರಾಟವನ್ನು ನಾವು ಮಾಡಲಿಕ್ಕೆ ತಯಾರಿದ್ದೇವೆ, ಅದಕ್ಕೆ ಸನ್ನದ್ಧರಾಗಿದ್ದೇವೆ. ಆದಷ್ಟು ಬೇಗ ಸಿದ್ದರಾಮಯ್ಯನವರು ಈ ನಮ್ಮ ಮನವಿಯನ್ನು ಪರಿಗಣಿಸಿ ಎಲ್ಲ ಬೆಲೆಗಳನ್ನು ರೇಟನ್ನು ಕಡಿಮೆ ಮಾಡಿ ಜನಸಾಮಾನ್ಯರಿಗೆ ಸುಲಭವಾಗಿ ಜೀವನ ಮಾಡುವಂತ ಅವರ ಜೀವನ ಪದ್ಧತಿಗೆ ಒಳ್ಳೆಯ ದಾರಿದೀಪವನ್ನು ತೋರಿಸಿಕೊಡ್ಬೇಕು. ಇಲ್ಲದಿದ್ದರೆ ಮುಂದಿನ ದಿನ ನಾವು ಇನ್ನಷ್ಟು ದೊಡ್ಡ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಬಂದಿರುವ ಎಲ್ಲ ಕಾರ್ಯಕರ್ತರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಧನ್ಯವಾದಗಳು.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. Free free.
ಪಂಡೆರು, ಫ್ರೀ ಫ್ರೀ ಪಂಡೆರು. ಬೋಲೋ ಭಾರತ್ ಮಾತಾ ಕಿ. ಇನ್ನು ಮುಂದಕ್ಕೆ ನಮ್ಮ ಮಂಡಲದ ಅಧ್ಯಕ್ಷರು ಇವತ್ತು ಮಾತಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
हरिओम. बोलो भारत माता के, भारतीय जनता पार्टी के, नरेंद्र मोदी के, अटल बिहारी वाजपेयी के, लाल कृष्ण आडवाणी के, BS Yediyurappa के, बोलो भारत माता के, ब्रिजेश चौटा के, ब्रिजेश चौटा के, भागीरथी मुरुಳ್ಯ के, बोलो भारत माता के. ಆದರಣೀಯ ಮಾನ್ಯ ಶಾಸಕರೇ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸಜ್ಜನ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ಮಾನ್ಯ ಶಾಸಕರು ಹೇಳಿದಂತೆ ಒಂದು ಆಡಳಿತ ಮಾಡಿರ್ತಕ್ಕಂಥ, ಮಾಡ್ತಾ ಇರುವಂತಹ ಒಂದು ಸರ್ಕಾರ ನಮ್ಮ ರಾಜ್ಯದಲ್ಲಿ ಇದೆ ಅಂತ ಹೇಳಿದ್ರೆ ನಿಜವಾಗಿ ತಪ್ಪಾಗ್ತಾ ಇದೆ. ಇವತ್ತು ಇಲ್ಲ ಸರ್ಕಾರ. ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿಂದ ಹಿಡಿದು ಜನಸಾಮಾನ್ಯರ ಗಾಯದ ಮೇಲೆ ಬರೆಯನ್ನು ಇರತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕೇವಲ ಒಂದು ತಿಂಗಳ ಹಿಂದೆ ಜನಸಾಮಾನ್ಯರು ಅರಿತುಕೊಳ್ಬೇಕು, ಚುನಾವಣೆ ಬರುವಂತ ಸಂದರ್ಭದಲ್ಲಿ ಯಾವ ರೀತಿಯ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಕೊಡ್ತಾ ಇದ್ರು ಅಂತ ಹೇಳಿದ್ರೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಖಾಲಿ ಚೆಂಬನ್ನು ಕೊಡ್ತಾ ಇದೆ ಅಂತ ಹೇಳುವಂತ ರೀತಿಯ ಒಂದು ಚೆಂಬನ್ನ ತೋರಿಸುವ ಮೂಲಕ ಜನರನ್ನ ಮಂಕುಮಾಯ ಮಾಡತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡಿತು. ಆದ್ರೆ ಇವತ್ತು ಸ್ಪಷ್ಟವಾಗಿ ಎಲ್ಲರೂ ಕೂಡ ಅರಿತುಕೊಳ್ಬೇಕು, ಖಾಲಿ ಚೆಂಬನ್ನ ಕೊಟ್ಟಿರುವಂತದ್ದು ಯಾರು? ಇವತ್ತು ಕರ್ನಾಟಕದ ರಾಜ್ಯ ಸರ್ಕಾರ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಜನಸಾಮಾನ್ಯರಿಗೆ ಖಾಲಿ ಚೆಂಬನ್ನ ಕೊಡುವಂತ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತು ಎಲ್ಲರೂ ಅರಿತುಕೊಳ್ಬೇಕು. ಚುನಾವಣೆಗಳು ಬಂದಾಗ ಇಲ್ಲ ಸಲ್ಲದ ವಿಚಾರಗಳನ್ನು ಹೇಳಿ ಇವತ್ತು ನಮಗೆ ಸುಳ್ಳನ್ನೇ ಜನಸಾಮಾನ್ಯರ ಮಧ್ಯೆ ಬಿಚ್ಚಿ ನಾವು ಎಲ್ಲ ರೀತಿಯ ಫ್ರೀಯನ್ನು ಕೊಡ್ತೇವೆ, ಎಲ್ಲ ರೀತಿಯ ಸವಲತ್ತನ್ನು ಕೊಡ್ತೇವೆ ಅಂತ ಹೇಳಿಕೊಂಡು ಜನರನ್ನ ಒಂದು ರೀತಿ ಚುನಾವಣಾ ಪೂರ್ವವಾಗಿ ಜನರನ್ನ ಒಂದು ರೀತಿಯಲ್ಲಿ ಮಂಕು ಮಾಡಿ ಮತವನ್ನು ಪಡೆದು ನಿಚ್ಚಳ ಬಹುಮತದಲ್ಲಿ ಇವತ್ತು ರಾಜ್ಯ ಸರ್ಕಾರ ಇದೆ. ಜನಸಾಮಾನ್ಯರಿಗೆ ಪ್ರತಿಯೊಂದು ರೀತಿಯಲ್ಲಿ ಕೂಡ ಹೊರೆ ಆಗತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಗರೀಬ್ ಕಲ್ಯಾಣ ಯೋಜನೆ ಮುಖಾಂತರ ಕೇಂದ್ರದಿಂದ ಬರತಕ್ಕಂಥ ಅಕ್ಕಿಯನ್ನ ಇವತ್ತು ನಾನು ಕೊಡುವಂತ ರೀತಿಯಲ್ಲಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಅವತ್ತು ಕೊರೋನಾದ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಅಕ್ಕಿ ಇವತ್ತು ಜನಸಾಮಾನ್ಯರ ಎಲ್ಲರಿಗೂ ಕೂಡ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಇವರೇನು ಕೊಡ್ತಾ ಇಲ್ಲ. ಇವತ್ತು ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಶಾಂತಿ ಸುವ್ಯವಸ್ಥೆ ಕೂಡ ನಮ್ಮ ರಾಜ್ಯದಲ್ಲಿ ಹದಗೆಟ್ಟು ಹೋಗಿದೆ. ಎಲ್ಲಿ ಹೋದರೂ ಕೂಡ ಅಮಾಯಕರ ಮೇಲೆ ಹಲ್ಲೆ ಆಗುವಂಥದ್ದು ಇವತ್ತು ಗೊತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಅಸೈಗೋಳಿ ಎಂಬಲ್ಲಿ ಮೊನ್ನೆ ನಮ್ಮ ಬ್ರಿಜೇಶ್ ಚೌಟ ಇವರ ಅಭಿನಂದನಾ ಕಾರ್ಯಕ್ರಮ ಆಗುವಂತ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂತ ಒಂದು ಘೋಷಣೆಯನ್ನು ಕೂಗಿದಾಗ ಹಿಂದಿನಿಂದ ಬಂದು ನಾವು ದಾಳಿಕೋರರು, ನಮ್ಮ ದೇಶದ್ರೋಹಿಗಳು ಬಂದು ನಮ್ಮ ಕಾರ್ಯಕರ್ತರ ಮೇಲೆ ಚೂರಿ ಇರಿತವನ್ನು ಮಾಡಿದ್ರು. ಹಾಗಾದ್ರೆ ನಾವು ಇರುವಂತದ್ದು ಪಾಕಿಸ್ತಾನದಲ್ಲೋ ಅಥವಾ ಅಫ್ಘಾನಿಸ್ತಾನದಲ್ಲಿ ಅಂತ ಅರ್ಥ ಮಾಡಿಕೊಳ್ಬೇಕು, ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು. ಸಾಮಾನ್ಯ ಜನರ ಮೇಲೆ ಇವತ್ತು ಕ್ರೂರ ಪ್ರತಿಕ್ರಿಯೆಯನ್ನು ಮಾಡಿದ್ರು ಕೂಡ ಸರ್ಕಾರ ಒಂದಿಂಚು ಕೂಡ ಅವರ ಬಗ್ಗೆ ಯಾವುದೇ ರೀತಿಯ ಆಕ್ಷನ್ ಮಾಡುವುದಿಲ್ಲ. ಇವತ್ತು ಸತ್ಯದರ್ಶನ ಅಂತ ರೀತಿಯಲ್ಲಿ ಕಾಂಗ್ರೆಸ್ ಅಲ್ಲಲ್ಲಿ ಸತ್ಯದರ್ಶನ ಮಾಡ್ತಾ ಇದ್ದಾರೆ. ಮೊನ್ನೆ ಪಂಜದಲ್ಲಿ ಸತ್ಯದರ್ಶನ ಸಭೆಯನ್ನು ಮಾಡಿದ್ರು. ನೀವು ಅರ್ಥಕೊಳ್ಬೇಕು, ಕಾಂಗ್ರೆಸ್ನ ಮುಖಂಡರು, ಸತ್ಯದರ್ಶನ ನೀವು ಮಾಡುವಂತ ಅವಶ್ಯಕತೆ ಇಲ್ಲ. ಸತ್ಯದರ್ಶನ ಇಡೀ ಸಮಾಜಕ್ಕೆ ನಿಮ್ದು ಗೊತ್ತಾಗ್ತಾ ಇದೆ. ಇವತ್ತು ಪೆಟ್ರೋಲ್ನ ಮೇಲೆ 3 ರೂಪಾಯಿಯನ್ನ ಏರಿಕೆ ಮಾಡಿರುವಂತದ್ದು, 106 ರೂಪಾಯಿ ಡೀಸೆಲ್ನ ಮೇಲೆ ಏರಿಕೆ ಮಾಡಿರುವಂತದ್ದು ನಿಮಗೆ ಗೊತ್ತಬೇಕು. ಈಗಾಗಲೇ 35% ಇವತ್ತು ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಪೆಟ್ರೋಲಿಯಂನಲ್ಲಿ ತೆರಿಗೆಯನ್ನು ಪಡ್ಕೊಳ್ಳುವ ಮೂಲಕ ಈ ಇವತ್ತು ಜನಸಾಮಾನ್ಯರಿಗೆ ಯಾವ ರೀತಿಯ ಕಷ್ಟಗಳಾಗ್ತಾ ಇದೆ. ವ್ಯಾನ್ನ ಆಟೋ ಚಾಲಕ ಮಾಲಕರು, ವಾಹನಗಳನ್ನ ಓಡಿಸುವಂತ ಎಲ್ಲ ಬಂಧುಗಳಿಗೆ ಸಮಸ್ಯೆಗಳಾಗ್ತಾ ಇದೆ. ಪಾಪ ಅವರು ಬಾಡಿಗೆಯನ್ನು ಅನಿವಾರ್ಯವಾಗಿ ಜಾಸ್ತಿ ಮಾಡಬೇಕಾಗ್ತದೆ. ಬಾಡಿಗೆಯನ್ನು ಜಾಸ್ತಿ ಮಾಡಿದಾಗ ಜನಸಾಮಾನ್ಯರ ಮೇಲೆ ಹೇರಿಕೆ ಆಗ್ತದೆ. ಈ ರೀತಿಯ ದುರ್ಘಟನೆ ಆಗಲಿಕ್ಕೆ ಕಾರಣ ಇವತ್ತಿನ ರಾಜ್ಯ ಸರ್ಕಾರ, ಕಾಂಗ್ರೆಸ್ನ ರಾಜ್ಯ ಸರ್ಕಾರ. ಅದರಲ್ಲಿ ಕೂಡ ವಿಶೇಷವಾಗಿ ಇಲ್ಲಿನ ಮುಖ್ಯಮಂತ್ರಿ ಜನಸಾಮಾನ್ಯರಿಗೆ, ರೈತರಿಗೆ ಬೇಕಾದಂತ ಯಾವುದೇ ಯೋಜನೆಗಳನ್ನು ರೂಪಿಸ್ತಾ ಇಲ್ಲ. ಮಾನ್ಯ ಶಾಸಕರು ನಮ್ಮ ಜೊತೆ ಇದ್ದಾರೆ. ಚುನಾವಣೆ ಕಳೆದು 13 ತಿಂಗಳುಗಳು ಕಳೆದು ಒಂದೇ ಒಂದು ರೂಪಾಯಿಯ ಹಣದ ಅನುದಾನಗಳಿಲ್ಲ. ಇವತ್ತು ಪ್ರಕೃತಿ ವಿಕೋಪದಂತ ಸಮಸ್ಯೆಗಳು ಬಂದಾಗ ಕೂಡ ಜನಸಾಮಾನ್ಯರಿಗೆ ಮನೆ ಕಟ್ಟಿಕೊಡುವಂತ ವ್ಯವಸ್ಥೆಗಳಿಲ್ಲ. ಮಾನ್ಯ ಯಡಿಯೂರಪ್ಪರ ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾಗ ಪ್ರಕೃತಿ ವಿಕೋಪದಲ್ಲಿ ಆ ಅಂದಾಜು ಸಣ್ಣ ಮಟ್ಟ ಸಮಸ್ಯೆಗಳು ಮನೆಗಳಿಗೆ ಬಂದಾಗ 50,000 ರೂಪಾಯಿ, ನಾವು ಸಂಪೂರ್ಣ ಅರ್ಧ ಭಾಗಶಃ ಹೋದ್ರೆ 50,000, ಪೂರ್ತಿ ಹೋದ್ರೆ 1 ಲಕ್ಷ, ಸಂಪೂರ್ಣವಾಗಿ ನಾಶ ಆದ್ರೆ 5 ಲಕ್ಷ ರೂಪಾಯಿಯನ್ನು ಕೊಡುವಂತ ಯೋಜನೆ ಇತ್ತು. ಈ ಯಾವ ಯೋಜನೆಯನ್ನು ಕೂಡ ಇವತ್ತು ಜಾರಿಗೆ ಕೊಡ್ತಾ ಇಲ್ಲ. ಯಾವ ಯೋಜನೆಯನ್ನು ಕೂಡ ಕೊಡದೆ ಜನಸಾಮಾನ್ಯರಿಗೆ ಬಹಳ ದೊಡ್ಡ ರೀತಿಯ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿ ಇರ್ತಕ್ಕಂಥ ಮತದಾರರು ಇವತ್ತು ಮಾತಾಡ್ತಾ ಇದ್ದಾರೆ, ಯಾಕಪ್ಪ ಈ ಸರ್ಕಾರ, ಈ ಸರ್ಕಾರ ಇದ್ದಷ್ಟು ದಿವಸ ನಮಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ದಿನಸಿ ಸಾಮಾನುಗಳಿಗೆ ಕೂಡ ದುಪ್ಪಟ್ಟು ಬೆಲೆ. ಈಗ ಟೊಮೆಟೊ ಬೆಲೆ 100 ರೂಪಾಯಿ ದಾಟಿದೆ. ಜನಸಾಮಾನ್ಯರ ಸಮಸ್ಯೆ ಇವತ್ತು ಸುಳ್ಯದಂತ ಭಾಗದಲ್ಲಿ ಜನಸಾಮಾನ್ಯರು ಯಾವ ರೀತಿ ಸಮಸ್ಯೆಯಲ್ಲಿದ್ದಾರೆ, ಕೃಷಿಕರು ಯಾವ ರೀತಿ ಸಮಸ್ಯೆಯಲ್ಲಿದ್ದಾರೆ, ಇದೆಲ್ಲವನ್ನು ಕೂಡ ನಮ್ಮ ಸರ್ಕಾರ ಇವತ್ತು ಪರಿಗಣನೆ ತೆಗೆದುಕೊಡ್ತಾ ಇಲ್ಲ. ಇವತ್ತು ಮರ್ಕಂಜ ಆಗಿರ್ಬೋದು, ತೊಡಿಕಾನ ಆಗಿರ್ಬೋದು, ಅಲ್ಲಿ ಆ ಭಾಗದ ಸಮಸ್ಯೆ ಅಡಿಕೆ ಬೆಳೆಗಾರರ ಸಮಸ್ಯೆ. ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಅಡಿಕೆ ಪೇಪರ್ನಲ್ಲಿ 300 ರೂಪಾಯಿ, 400 ರೂಪಾಯಿ ರೇಟ್ ಇದ್ರೆ ಅಲ್ಲಿ ನಿಜವಾಗಿ ಬಡವರ, ಅಲ್ಲಿ ಏನು ಕೃಷಿಕರ ಸಮಸ್ಯೆ ಅಂತ ಹೇಳಿದ್ರೆ 10 ಗಂಡಿ, 20 ಗಂಡಿ ಅಡಿಕೆ ಆಗುವಂತವರಿಗೆ ಇವತ್ತು 1 ಗೋಣಿ, 2 ಗೋಣಿ ಅಡಿಕೆ ಆಗುವಂತ ಸ್ಥಿತಿ. ಇವತ್ತು ಆ ರೀತಿಯ ಸಮಸ್ಯೆ ಇವತ್ತು ಅಡಿಕೆಗೆ ಹಳದಿ ರೋಗದಿಂದಾಗಿ ರೈತರು ಕಂಗೆಟ್ಟು ಹೋಗಿದ್ದಾರೆ. ಆದ್ರೆ ಇದರ ಬಗ್ಗೆ ಚಿಂತಿದ್ದು ಕೂಡ ಇವತ್ತು ರಾಜ್ಯ ಸರ್ಕಾರ ಪರಿಗಣನೆ ತೆಗೆದುಕೊಳ್ತಾ.